ಚೇಳೂರಿನಲ್ಲಿ ಹೆಲ್ಮೆಟ್ ಜಾಗೃತಿ, ವಾಹನ ವಶ, ಹೆಲ್ಮೆಟ್ ತಂದ ಬಳಿಕ ಬಿಡುಗಡೆ. ಚೇಳೂರು ಪಟ್ಟಣದಲ್ಲಿ ರಸ್ತೆ ಅಪಘಾತಗಳನ್ನು ತಡೆಯುವ ದೃಷ್ಟಿಯಿಂದ ಮತ್ತು ಸಂಚಾರ ನಿಯಮಗಳ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಮಂಗಳವಾರ ಡಿಸೆಂಬರ್ 9, 2025 ಬೆಳಿಗ್ಗೆ psi ಹರೀಶ್ ಅವರ ನೇತೃತ್ವದಲ್ಲಿ ಪೊಲೀಸರು ವಿಶೇಷ ಕಾರ್ಯಾಚರಣೆ ನಡೆಸಿದರು. ಈ ಕಾರ್ಯಾಚರಣೆ ವೇಳೆ ಹೆಲ್ಮೆಟ್ ಧರಿಸದೆ ಹಾಗೂ ಸೂಕ್ತ ವಿಮಾ ದಾಖಲೆಗಳಿಲ್ಲದೆ ಸಂಚರಿಸುತ್ತಿದ್ದ ಹಲವಾರು ದ್ವಿಚಕ್ರ ವಾಹನ ಸವಾರರನ್ನು ತಡೆದು ನಿಲ್ಲಿಸಿ ಅವರ ವಾಹನಗಳನ್ನು ತಾತ್ಕಾಲಿಕವಾಗಿ ವಶಕ್ಕೆ ಪಡೆಯಲಾಯಿತು. psi ಹರೀಶ್ ಅವರು ಸ್ಥಳದಲ್ಲಿದ್ದ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿ, ಸರ್ಕಾರದ ಆದೇಶದಂತೆ ಡಿಸೆಂಬರ್ 12ರಿಂದ ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯವಾಗಿದೆ ಎಂದು ತಿಳಿಸಿದರು. ಅಲ್ಲದೆ ವಿಮೆ ಇಲ್ಲದ ವಾಹನಗಳ ಬಗ್ಗೆಯೂ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದರು. psi ಅವರ ಸೂಚನೆಯ ಮೇರೆಗೆ ವಶಪಡಿಸಿಕೊಂಡಿದ್ದ ಪ್ರತಿಯೊಬ್ಬ ದ್ವಿಚಕ್ರ ವಾಹನ ಸವಾರರು ತಕ್ಷಣವೇ ಹೆಲ್ಮೆಟ್ಗಳನ್ನು ಖರೀದಿಸಿ ತಂದು ಪೊಲೀಸರಿಗೆ ತೋರಿಸಿ ತಮ್ಮ ವಾಹನಗಳನ್ನು ಹಿಂಪಡೆದರು. ಈ ಜಾಗೃತಿ ಕಾರ್ಯಾಚರಣೆಯಲ್ಲಿ ಎಎಸ್ಐ ಮಂಜುನಾಥ್, ಕ್ರೈಂ ಪಿಸಿಗಳಾದ ಬೀರಣ್ಣ, ಚಂದ್ರಕಾಂತ್, ಹೆಡ್ ಕಾನ್ಸ್ಟೇಬಲ್ಗಳಾದ ಸುಧಾಕರ್, ಪ್ರಭಾಕರ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ಕೋಟ್ ಸೋಮವಾರ ಮತ್ತು ಮಂಗಳವಾರ ನಾವು ದಂಡ ವಿಧಿಸದೆ ಕೇವಲ ಜಾಗೃತಿ ಮೂಡಿಸಿದ್ದೇವೆ. ಡಿಸೆಂಬರ್ 12ರಿಂದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಲಾಗುವುದು. ಪ್ರತಿಯೊಬ್ಬ ಸವಾರರು ತಮ್ಮ ಮತ್ತು ತಮ್ಮ ಕುಟುಂಬದವರ ಸುರಕ್ಷತೆಗಾಗಿ ಹೆಲ್ಮೆಟ್ ಧರಿಸುವುದು ಹಾಗೂ ವಾಹನ ವಿಮೆಯನ್ನು ಮಾಡಿಸಿಕೊಳ್ಳುವುದು ಅತ್ಯಗತ್ಯ. ನಿಯಮ ಉಲ್ಲಂಘಿಸಿದವರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಹರೀಶ್, psi Chelur.
Harish ಅಂತ ಹೇಳ್ಬಿಟ್ಟು ಚೇಳೂರು ಸಬ್ ಇನ್ಸ್ಪೆಕ್ಟ್ರು. 12ನೇ ತಾರೀಕಿಂದ ನಮ್ಮ ಜಿಲ್ಲೆಯಾದ್ಯಂತ ಹೆಲ್ಮೆಟ್ನ ಕಂಪಲ್ಸರಿ ಮಾಡಿದ್ದೀವಿ. ಆದ್ದರಿಂದ ಇವತ್ತು ಯಾರಿಗೂ ಫೈನ್ ಹಾಕೋದಿಲ್ಲ. ಆದರೆ ಹೆಲ್ಮೆಟ್ನೆಲ್ಲರೂ ತಗೊಂಬಂದು ತೋರಿಸಿ ಅವ್ರವ್ರ ಗಾಡಿನ ಎತ್ಕೊಂಡು ಹೋಗ್ಬೇಕು. ಯಾರಿಗೂ ಫೈನ್ ಹಾಕೋದಿಲ್ಲ ಇವತ್ತು. ಹೆಲ್ಮೆಟ್ ತೋರಿಸಿ ನಿಮ್ಮ ಗಾಡಿ ಎತ್ಕೊಂಡು ಹೋಗಿ. ಮತ್ತೆ ಏನಾದರೂ ಅಲ್ಲೇನೋ ಎಕ್ಸ್ಚೇಂಜ್ ಆಯಿತು, ಅದು ಇದು ಅಂತ ಏನಾರ ಗೊತ್ತಾಯಿತು ಅಂತ ಹೇಳಿದ್ರೆ ಅವಾಗ ಮಾತ್ರ ಫೈನ್ ಹಾಕ್ತೀನಿ, ಬೇರೆ ಏನೇ ಮಾಡ್ತೀನಿ. ಈಗ ಹೆಲ್ಮೆಟ್ ತೊಗೊಂಬನ್ನಿ, ನಿಮ್ಮ ಗಾಡಿ ಎತ್ತು ಅಷ್ಟೇ, ಫೈನ್ ಹಾಕೋದಿಲ್ಲ ಇವತ್ತು. ಆದರೆ 12ನೇ ತಾರೀಕಿಂದ ಏನಿದೆಯೋ ಆವತ್ತು ವಿತೌಟ್ ಏನಾರ ಹೆಲ್ಮೆಟ್ ಬಂದಿದ್ದೀರಂದ್ರೆ 500 ರೂಪಾಯಿ ದಂಡ ಇರುತ್ತೆ. ಆವಾಗ ಎಲ್ಲರಿಗೂ ಫೈನ್ ಹಾಕ್ತೀವಿ. ಇವತ್ತು ಅದಕ್ಕೆ ಮುಂಜಾಗ್ರತೆಯಾಗಿ ಇವತ್ತು ಹೆಲ್ಮೆಟ್ ತೊಗೊಂಬಂದು ತೋರಿಸಿ ನಿಮ್ಮ ಗಾಡಿ ಎತ್ಕೊಂಡು. ಓಕೆ, thank you.
ಸರಿ sir, thank you.
ಈ ಹೆಲ್ಮೆಟ್ ಅವಶ್ಯಕ.
Sir, ಎಷ್ಟು ಸರ್ ಫೈನ್?
ಏ, ಇದು ನನ್ನ ಇದ್ರೊಳಗಡೆ CC camera ಕಾಣಿಸ್ಬೇಕದು. ಏ, ಅವ್ನ್ ಮುಂದಕ್ಕೆ ಬರಕ್ಕೆ, ಮುಂದಕ್ಕೆ ಬರಕ್ಕೆ ಅವನ್ನ. ಏ, ಯಾರು ಎಕ್ಸ್ಚೇಂಜ್ ಮಾಡ್ತಾರ? ಹೋಗೋ ಚಂದ್ರ, ಈಚೆ ಹೋಗಲೇ ಪಟ್ಟಪ್ಪ. ಏಯ್.